ಓಕೆ, ಇನ್ನು ಇನ್ನು ಮತ್ತೊಂದು ಶಾಕ್ ಎಲ್ರಿಗೂ ಆಗಿದ್ದು ಫಿನಾಲೆನಲ್ಲಿ ಅಂದ್ರೆ ವಿನಯ್ ಅವರು ನಾಲ್ಕನೇ ಜಾಗದಲ್ಲೇ ಹೊರಗೆ ಬಂದಾಗ ಆ ಎಲಿಮಿನೇಷನ್ ಪ್ರೋಸೆಸ್ ಅಲ್ಲಿ ಕೂತ್ಕೊಂಡು ಅದು ಟರ್ನ್ ಆಗೋತ್ತಿಗೆ ಅವರು ಎಕ್ಸಿಟ್ ಆಗ್ತಾರೆ. ಸೊ ಅದು ಒಂದು ದೊಡ್ಡ ಶಾಕ್ ಆಗಿತ್ತು, ಯಾಕಂದ್ರೆ ವಿನಯ್ ಅವರು ತುಂಬಾ ಸ್ಟ್ರಾಂಗ್ ಪ್ಲೇಯರ್ ಆಗಿದ್ರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಆವಾಗ ನಿಮಗೇನ್ ಅನ್ಸ್ತು?
ನಿಜಕ್ಕೂ ಶಾಕ್ ಅನಿಸುತ್ತೆ. ಯಾಕೆಂದರೆ ಸ್ಟ್ರಾಂಗ್ ಪ್ಲೇಯರು, ಕಪ್ಪು ಬೇಕು ನನಗೆ ಬ್ರಿಜಾ ಕಾರ್ ಬೇಕು, ಕಪ್ಪು ಬೇಕು ನನಗೆ ಬ್ರಿಜಾ ಕಾರ್ ಬೇಕು ಅಂತ ದಿನಾ ಹೇಳ್ಕೊಂಡು ತಿರ್ಗಾನೆ ಅಪ್ಪ. ನಾನು ಒಂದೊಂದು ಸರಿ ಕೇಳುವೆ, ಏನು ಗುರು ಓವರ್ ಕಾನ್ಫಿಡೆನ್ಸಾ ನಿನಗೆ ಅಂತ. ಇಲ್ಲ ಗುರು, ಕಾನ್ಫಿಡೆನ್ಸು ಕಾನ್ಫಿಡೆನ್ಸ್ ಇದ್ದ ಮನುಷ್ಯ ಯಾವಾಗ ಬೇಕಾದ್ರೂ ಗೆಲ್ತಾನೆ ಅಂತ. ಸತ್ಯವಾಗ್ಲೂ ಆ ಯಪ್ಪಂಗೆ ತುಂಬ ಕಾನ್ಫಿಡೆನ್ಸ್ ಇತ್ತು, ಅಷ್ಟೇ ಚೆನ್ನಾಗಿ ಆಟ ಆಡ್ದ ಯಪ್ಪ. ನಾವು ಅಂದ್ಕೊಂಡಂಗೆ ಆತ ವಿಲನ್ ಆಗಲಿ ಅಗ್ರೆಷನ್ ರೂಪದಲ್ಲಿ ಕಾಣೋನಲ್ಲ, ಅವನ ಒಳಗಡೆ ಒಂದು ಮಗುವಿನಂಥ ಮನಸ್ಸಿದೆ. ಅವನೇ ಕಾಮಿಡಿಯನ್, ಅದ್ಭುತವಾಗಿ ಕಾಮಿಡಿ ಮಾಡ್ತಾರೆ ಅವರು. ಆಮೇಲೆ ಅಷ್ಟೇ ಅವ್ರೇನೇ ಅಗ್ರೆಷನಾಗಿ ಮಾತಾಡಿದ್ರು ಸ್ ಆ ಒಂದು ನಿಮಿಷ ಅಷ್ಟೇ, ನೆಕ್ಸ್ಟ್ ಹೋಗಿ ಸಾರಿ ಕೇಳೋದಾಗಿರ್ಬೋದು, ಕಾಂಪ್ರೂವ್ ಮಾಡ್ಕೊಳ್ಳೋ ರೀತಿ ಆಗಿರ್ಬೋದು, ಆಮೇಲೆ ಲೇಡೀಸ್ಗೆ ಕೊಡೋವಂಥ ಗೌರವ ಆಗಿರ್ಬೋದು, ತಗೊಳ್ಳೋ ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು. ನಿಜಕ್ಕೂ ನನಗೆ ಆ ಮೊನ್ನೆ ಹೇಳಿದ್ರು ಜೆಂಟಲ್ಮ್ಯಾನ್ ಅಂತ ವಿನಯ್, ನಿಜವಾಗ್ಲೂ ಜೆಂಟಲ್ಮ್ಯಾನೇ.
ನಮ್ರತಾ ಅವರ ಮತ್ತೆ ನಿಮ್ಮ ಕೆಲವೊಂದು ಕಾಮಿಡಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬರ್ತಿತ್ತು. ಇಬ್ರು ಕೂತ್ಕೊಂಡು ಆ ಕ್ಯಾಪ್ಟನ್ ರೂಮ್ ಎದುರುಗಡೆ ನನ್ಗೂ ನಿನ್ಗೂ ಯೋಗ ಇದೆಯೋ ಇಲ್ವೋ ಅಂತ ಅಳೋದಾಗಿರ್ಬೋದು, ಈ ತರ ಚೆನ್ನಾಗಿರೋಂಥ ಒಂದಷ್ಟು ಸೀನ್ಸ್ ಎಲ್ಲ ನೆನಪಾಗುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಅವ್ರ ಜೊತೆಗೂ ಜಗಳ ಆಗಿದೆ ನಿಮ್ಗೆ. <laughs> ಸೊ ನಮ್ರತಾ ಅವ್ರ ಅಂದ್ರೆ ಏನ್ ಹೇಳ್ತೀರಾ?
ಮೇಡಮ್ ಗುಡ್ ಹಾರ್ಟ್, ಒಳ್ಳೆ ಡ್ಯಾನ್ಸರ್, ಒಳ್ಳೆ ಆ್ಯಕ್ಟರ್, ಒಳ್ಳೆ ಸ್ಪೋರ್ಟಿವ್ ಪರ್ಸನ್. ಇದ್ರ ನಡುವೆ ಏನಾಗಿ ಏನಾಯ್ತದೆ ಅಂದರೆ, ಇಡೀ ಮನೆಯಲ್ಲಿ ಹೈಯೆಸ್ಟು ನಾನು ನಗ್ಸಿರೋದು ನಮ್ರತನ್ನೇ, ಹೈಯೆಸ್ಟು ನನ್ನ ಕಾಮಿಡಿಗೆ ಸಪೋರ್ಟ್ ಮಾಡಿರೋದು ಅವಳೇ, ಜಾಸ್ತಿ ಸಪೋರ್ಟ್ ಮಾಡಿದ್ದಾಳೆ. ನಮ್ರತ ಒಂಥರ ಮಗುವಿನ ಮನುಷ್ಯವ್ರವರು, ಆತ್ಮಸ್ಥೈರ್ಯ ಜಾಸ್ತಿ ಅವ್ರಿಗೆ, ಹೆಂಗಾದ್ರೂ ಮಾಡಿ ನಾನು ಗೆಲ್ಲಬೇಕು ಮಾಡಬೇಕು ಅನ್ನೋ ಆತ್ಮ. ಬಟ್ ಯಾರೋ ಹೇಳಿದ ಮಾತನ್ನ ಕೇಳ್ಕೊಂಡು ನನ್ನನ್ನು ನನ್ನ ಬಗ್ಗೆ ಒಂದಷ್ಟು ಒಂದೊಂದು ಒಂದೊಂದು ಪದಗಳು ಅವ್ರು ಹೇಳಬೇಕು ಅನ್ಸಲ್ಲ ಅವ್ರಿಗೆ, ನಾಮಿನೇಷನ್ ಇದೆಯಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ತೆಗ್ದು ಹೇಳ್ತಾಯಿದ್ರು. ಆಮೇಲೆ ಹೇಳಿದ್ರು, ಏನು ಮಾಡೋದು, ನಿನ್ನ ನಾನು ನಾಮಿನೇಟ್ ಮಾಡಬೇಕು, ನಾನು ನೀನು ನಾಮಿನೇಟ್ ಮಾಡಬೇಕು, ಏನಾದರೂ ಹೇಳಲೇಬೇಕಲ್ಲ ಬಿಡು ಅಂತ ಅಂದೆ. ಅವಳು ಹ್ಞೂ ಹೌದು ಅಂತ ಅವರು ಸುಮ್ಮನಾದರು. ಈ ನಡುವೆ ಆದಂಥ ಸಣ್ಣ ಸಣ್ಣ ವಿಚಾರಗಳಿಗೆ ಜಗಳ ಇತ್ತು. ಬಟ್ ಅವ್ರು ಹೋಗೋ ಡೇಸು ಅಷ್ಟೇ, ಅದನ್ನು ಹಿಂದಿನ ದಿನಗಳು ಅಷ್ಟೇ. ನಮ್ರತ ನನ್ನ ಬೆಸ್ಟ್ ಫ್ರೆಂಡು, ಒಳ್ಳೆ ಕಾಮಿಡಿಯನ್, ಸಪೋರ್ಟರ್ ನಮಗೆ. ಯಾಕೆಂದರೆ ಅಂಥವ್ರೆಲ್ಲ ನಾವು ನಿಜವಾಗ್ಲೂ ತಪ್ಪು ಹೇಳಬಾರ್ದು. ನನಗೆ ಹೈಯೆಸ್ಟ್ ನಗ್ಸೋದಕ್ಕೆ ಒಂದು ಪುಷಪ್ ಮಾಡಿದೆ ನಮ್ರತ. ಆ್ಯಕ್ಚುಲಿ ಖುಷಿಯಾಗುತ್ತೆ ಅಂಥವ್ರು. ನೋಡಿ, ನಾವು ಏನೇ ಮಾಡಿದ್ರು ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಒಂದು ಎಕ್ಸ್ಟ್ರೀಮ್ ಲೆವೆಲ್ ಕಾಮಿಡಿ ಮಾಡಿದಾಗ ತಗೊಳ್ಳೋ ಒಂದು ಧೈರ್ಯ ಬೇಕು. ಆ ಧೈರ್ಯನ ಅವ್ರು ಮಾಡ್ತಾಯಿದ್ರು ಆ್ಯಕ್ಚುಲಿ. ಅದಕ್ಕೆ ಅವ್ರ ಮೇಲೆ ಗೌರವ ಜಾಸ್ತಿ ಆಗಿತ್ತು.